ನೀವ್ ಯಾಕೆ ಗಪ್ ಕೂತರಿ?
ಮಾಡ್ತಾರೆ.
ಯಾಕೆ ಗಪ್ ಕೂತರಿ? ನಾವ್ ಅದ್ರಾಗ ನಾ ಆಸ್ತಿ ಒಳಗ ಪಾಲು ಕೇಳಿಲ್ಲ. ನಾ ಕೂತೋದೀವಿ 3 ರೂಪಾಯಿದಾಗ ಕೂತದೀವಿ ಮೂರ. ಹುಡುಗ್ಯಾಡಿ 3 ರೂಪಾಯಿ. ನಾವೆಲ್ಲ ಈಗ ಸ್ಟ್ರೈಕಿಗೆ ಎಟ್ ಕೂತದಂದ್ರ ಅದ್ರ 3.5 ರೂಪಾಯಿ ಮಾಡು. ಇಲ್ಲಿವರೆಗೆ ಕೂತದ್ 3 ದಿವಸ ಕೂತದ ಎಷ್ಟು ರೂಪಾಯಿ ರೀ? 3.5 ರೂಪಾಯಿ. ಹನಿ ಹನಿ ಪಡ್ಕೋರಿ. ಬರೇ 3.5 ಮ್ಯಾಲ ಎಂಟನಿಗಾಗಿ ಹೋರಾಟ, ಹೌದಲ್ಲ? ಎಂಟನೇ ಕೊಡಾಕ ಆ ಮಕ್ಕಳಿಗೆ ಏನಾಗ್ಯದ? ಬರೇ ಕೇವಲ 50 ಪೈಸಾ ಕೇಳಾಕತ್ತೇವಿ, 50 ಪೈಸಾ. 3 ದಿವಸ ಹಣ್ಣಿಲ್ಲ, ನೀರಿಲ್ಲ, ಬಿಸಿಲಾಗ ರೀ, ಮಳ್ಯಾಗ. ಮಳಿ ಆದ್ರ ತಂಪಕತ್ ಬಿಡ್ರಿ. ಅವು ಏನು ಒಳಗೆ AC ರೂಮ್ದಲ್ಲ ನುಸಿ ಹತ್ತೈತಿಲ್ಲ. ಒಂದ್ ದಿವಸ ಗುರ್ಲಾಪುರ ತರ್ಸುನು, ಒಂದಿನದಾಗ ಮುಖ ಗೊತ್ತಾಕತಿ, ಹೆಂಗ ಆಕತಿ ಅನ್ನೋದು. ಬಾಡಿದ ಬದನಿಕಾಯಿ, ಬಾಡಿದ ಬದನೆಕಾಯಿ ಆಗಬೇಕಾದ್ರೆ ಇಲ್ಲಿ ಬರ್ಬೇಕು. ಎಲ್ಲೇ? ಗುರ್ಲಾಪುರಕ್ಕೆ ಬರಬೇಕು. ಅಂದ್ರೆ ಗೊತ್ತಾಕತಿ ರೈತರು ಯಾಕೆ ಕೂತಾರ, ಏನು ಉತ್ಸಾಹ ಏನು. ಆತ್ಮೀಯ ರೈತ ಬಾಂಧವರೇ, ಜೀವನ ರೀ, ರೈತ ನನ್ನ ಬೆಳೆಸಿರದ ಸಾಕು, ದೇಶ ಶ್ರೀಮಂತ ಆಗ್ತದ. ರೈತರನ್ನು ಬೆಳೆಸಿದ್ರೆ ಸಾಕು, ದೇಶ ಶ್ರೀಮಂತ ಆಗ್ತದ. ಇವತ್ತ ನಾ ಹೇಳಕತ್ತೇನಿ, ಒಂದ್ ಸಲ ನಾವ್ ಎಲ್ಲಾರು ವಿಚಾರ ಮಾಡೋಣ. ಬೇಕಾದ್ರೆ ನೀವು ಎಲ್ಲ ಸುತ್ತಮುತ್ತ ಎಲ್ಲ ಅಂಗಡಿ ಅದರಿ, ಚಾ ಹೋಟೆಲ್ ಅದರಿ, ಒಂದ್ ಕಪ್ ಟೀ ಕುಡಿಬೇಕಾರ ಎಷ್ಟು ಹಣ ಅದರಿ? 10 ರೂಪಾಯಿ ಬೋರ್ಡ್ ಹಚ್ಚಾರತ್ ನೋಡ್ರಿ, ಹೋಗಿ ನೋಡಿ ಬರೀತ್ತ ನನಗ ಅವ. 10 ರೂಪಾಯಿ ಇಲ್ಲದ್ರ ಕೊಡಂಗಿಲ್ಲ. ಹೌದಾ? ಕೊಡ್ತಾರನ್ರಿ? ಮತ್ ಅದ್ರಾಗ ಸಿಹಿ ಪ್ರಮಾಣ ಎಟ್ಟ, ಅದು ಕಪ್ ಎಂತಾವ್ರಿ? ಆ ನ್ಯಾಲಿಗೆ ಎದ್ರ ತಳಕ್ ಹತ್ತಿರ್ಬೇಕ. ಒಬ್ಬ ಜೋರಾಗಿ ನನಗ ಒಬ್ಬ ಮಾನ್ಯ ಹೇಳಿದ್ರು, ನೀವು ನಾಲಿಗೆರಿ ಹಚ್ಚಕ್ ಹೋಗ್ಯಾರಿ, ನನ್ನ ಮೀಸಿನ ಒಳಗ್ ತಳಕತ್ತಿದ್ದು ಅಂದ.
ಅರೇ 10 ರೂಪಾಯಿ ಚಾ ಒಂದ್ ದಿನಕ್ಕೆ ಎರಡು ಟೈಮ್ ಕುಡಿನನ್ರಿ, ಹೌದಲ್ರಿ? ಎರಡು ಟೈಮ್ ಕುಡಿದ್ರ 20 ರೂಪಾಯಿ. ಬರೇ ಒಂದ ದಿನಕ್ಕೆ 20 ರೂಪಾಯಿ ಆದ್ರ ವರ್ಷಕ್ಕೆ ಬರೇ ಚಾದ ಎಟ್ಟಾಕತಿ ಖರ್ಚ? ಬರೇ ಚಾದ ಎಟ್ಟಾಕತೆ? ಊಟ ಬ್ಯಾಡ್ರಿ. 7200 ಬರೇ ನಾವು ಚಾ ಕುಡಿಯಾಕ ಆಗೋದಿಲ್ರಿ. ನಾವು 3 ರೂಪಾಯಿ ಕಬ್ಬ ಮಾರಕತ್ತಿದ್ದೀವಿ. ಏನು ವಿಚಿತ್ರ ಅಂದ್ರ, ಇಷ್ಟು ಜನ ನಾವೆಲ್ಲರೂ ವಿಚಾರ ಮಾಡ್ಬೇಕು. ಇವತ್ತಿನಿಂದ ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ. ಏನಂತ ಪ್ರತಿಜ್ಞೆ ಮಾಡೋಣ? ಕನಿಷ್ಠ ಏನಿಲ್ಲದನು ನಮ್ಮ ಕಬ್ಬಿಗೆ 4 ರೂಪಾಯಿ ಕೊಡತಕ್ಕ ನಾವು ಹೇಳಂಗಿಲ್ಲ. ನೀವು ಯಾವ ದಾರಿಲೇ ಬರ್ತೀರಿ ಬರ್ರಿ, ಕನಿಷ್ಠ 4 ರೂಪಾಯಿ ರೀ. ಒಂದ್ ಸಿಂಗಲ್ ಚಾನ ಕುಡಿಬೇಕಾಗಿತ್ರ ಎಷ್ಟ್ ಕಿಲೋ ಆ ಚಾದ ಅಂಗಡಿ ಅವ್ ಕಬ್ಬ ಮಾರೋಣ? ಎಷ್ಟ್ ಕಿಲೋ ಮಾರುದ? ಏನ್ ರೈತರು ನೀವು ಚಾ ಕುಡಿಯಾಗ ಯಾವಾಗ ಬರ್ತಿರ್ಲ, 2.5 ಕಿಲೋ ಕಬ್ಬು ಕಟ್ಕೊಂಡ್ ಚಾ ಅಂಗಡಿ ಬರ್ರಿ. ಸಾಯಂಕಾಲ 10 ಕಿಲೋ, ಬೆಳಿಗ್ಗೆ 10 ಕಿಲೋ ಅವ್ನ್ ಕಬ್ಬ ಕೊಡ್ರಿ, ಚಾ ಕುಡ್ದು ಹೋಗಿದ್ರ ಗೊತ್ತಾಕತ್ ನಿಮಗ. ಏನ್ರಿ ಜೀವನ? ನಮ್ಮ ರೈತಗ ಇಷ್ಟು ಕೆಟ್ಟ ಅಪಮಾನ ಅಂದ್ರ ಇದು ರೈತರ ಅಪಮಾನ, ದೇಶದ ಅಪಮಾನ. ಈ ದೇಶದಾಗ ರೈತರು ಯಾವತ್ತು ಹೋರಾಟ ಎದರಿಗೋಸ್ಕರವಾಗಿ? ಒಂದು ಮಾಲ್ಗಳನ್ನ ನಾವು ತೆರ್ಯಾಕ ಹೋದಿವಿ ಅಂದ್ರ ಎಲ್ಲರೂ ಮನ್ಯಾಗ ನೋಡ್ರಿ, ಎಷ್ಟು ಮಾಲ್ಗಳು ತಯಾರಾಕವು, ಎಷ್ಟು ಐಟಮ್ಸ್ಗಳು ತಯಾರಾಕವು, ಎಲ್ಲದಕ್ಕೂ ಲೇಬಲ್ ಅದ. ಪ್ರತಿಯೊಂದು ವಸ್ತುಗಳಿಗೆ ಲೇಬಲ್ ಅದ. ರೈತನ ಕಬ್ಬಿಗೆ ಲೇಬಲ್ ಬೇಡ, ರೈತನ ಕಬ್ಬಿಗೆ ಲೇಬಲ್ ಇಲ್ಲ. ನಾವು ಕೇಳಾಕತ್ತದ್ರಿ, ಎಲ್ಲಾರು ಇಲ್ಲಿಗೆ ಕುಡಿದ್ ಬರೇ 50 ಪೈಸೆ ಹೆಚ್ಚು ಮಾಡಿ ಅಂದದಕ್ಕ ಇವತ್ತು ತಟಸ್ಥದಾರ. ರೈತಗ ಕೊಡಬಾರದು. ಯಾಕ? ರೈತ ಒಂದ್ ಸಲ ಬೆಳೆದ್ರಂದ್ರ ಇದು ಭವ್ಯ ಭಾರತ ಆಗ್ತದ. ಅವನನ್ನ ಮುರ್ಕೋತಿದ್ರ ನಾವೆಲ್ಲ ಆರಾಮಿರ್ತೀವಿ ಅಂತಾರೆ. ನೀವೆಲ್ಲ ಮುರ್ಕೋಬಾರ್ದ. ಯಾವ್ಯಾವ ಮುರಿಯಾಕತ್ತಲ್ಲ ಅವನು ಮೊದಲು ಕಾಲ್ ತೆಗಿನು ಅಂದಾಗ ಗೊತ್ತಾಗತ್ತೆ ರೈತನ ಕಿಮ್ಮತ್ತೇನ. ಅರೇ ಇಲ್ಲಿವರೆಗೆ ನಮ್ಮ ರೈತರ ಮನ್ಯಾಗ ಎರಡು ಸಟ್ ಬಟ್ಟೆ ಅದಾವ್ರಿ. ಎಷ್ಟ್ ಸಟ್ ಅದಾವಪ್ಪ? ಎರಡು ಸಟ್. ಒಂದ್ ಹಾಕೊಂಬಂದರೆ ಒಂದ್ ಪಿಶಿವ್ಯಾಗ ಇಟ್ಕೊಂಡ್ ಕೂತಾರ, ನಾಳೆ ಬೆಳಿಗ್ಗೆ ಹಾಕೊಂಡಂತ. ಹೌದಲ್ಲ ಹೇಳುದ? ಎರಡು ಸಟ್ ಬಟ್ಟೆ, ಅದ್ರಾಗ ಗದ್ದಲ್ದಾಗ ಒಂದ್ ಸಟ್ ಕಳಿತಂದ್ರ ನಂದದು ಕೊಡ್ಲೇನು? ಗತಿ ಹಂಗಲ್ಲ, ಎರಡು ಸಟ್ ಬಟ್ಟೆ ನಮಗಿಲ್ಲ. ಮತ್ತೀಗ ಒಬ್ಬೊಬ್ಬರ ಸಚಿವರ ಮನೆಗೆ ಹೋಗಿ ಬರೋಣ. ಒಂದು ಸಲ ಹಾಕಿದ ಬಟ್ಟೆ 3 ದಿವಸ ಹಾಕೋದಿಲ್ಲ. ಎಟ್ ಸಟ್ ಅದು ರೀ? ಎಟ್ ಸಟ್ ಅದ್ರಿ? 365 ಸೊಟ್ಟತ್ರಿ. ನಮಗ್ ಒಂದೊಂದರಿ ಕೊಡ್ರಿ ಅಪ್ಪ. ಏ ನಾವ್ ಹೆಚ್ಚು ಕಡಿಮೆ ಆದ್ರೆ ನಾವು ಮಡಿಚೀರಿ ಹಾಕೋತೀವಿ, ನಾವು ರೈತರು ಅದೀವ. ಅರೇ ನಮ್ ರೈತರ ಜೀವನ ಎಟ್ಟ. ಒಮ್ಮೆರೆ ನಿಮ್ ಹೆಂಡಂದ್ರಿ ಬಂಗಾರದ ಹಾಕಿರೇನು? ಆ ನೀವ್ಯಾಕೆ ಹಾಕ್ತೀರಿ? ಚಾಟಿ ಹಾಕೋಕ್ ರೊಕ್ಕ ಇಲ್ಲ ಆಗ್ಯಾವ. ಆಯ್ತನ? ಇಲ್ಲ, ಬಂಗಾರ ಏನ್ ಹಾಕಾಕತ್ರೋ ನಮಗ? 3 ರೂಪಾಯಿ ಕಿಲೋ ಕಬ್ಬ ಕೊಟ್ಟು ಬಂಗಾರ ತರಕಾಕತ್ತೇನ? ಆಗೋದಿಲ್ಲ. ಇವತ್ತು ನಾವ್ ಹೇಳೋಣ, ಇನ್ನು ಮುಂದ ನೀವು 4 ರೂಪಾಯಿ ಕಿಲೋ ಕೊಡತಕ್ಕ ತಗೋತಕ್ಕ ಯಾರು ಹೇಳೋದು ಬೇಡ. 3.5ದು ಬೇಡಿರಿ ಮತ್ತ. ಹಾ, ನಿಮಗೆ ಯಾವ ಸ್ಕ್ರೂ ಡ್ರೈವರ್ ಬರ್ತಾನ ಹಿಂದಿಂದ ಬೆಚ್ಚ ಬೆಚ್ಚಗ ಒಂದಿಟ್ಟ ಕೈ ಇದ್ದದಾಗ ಒಂದ್ ಸುಟ್ಟಿಗೆ ಸಿಗೋದ 3.5 ಕೊಡುನ ಎತ್ರಿ. ನಿಮ್ಮ ಹೆಣ ಎತ್ತರ್ಲಿ. 3.5 ಕದ ಹ್ಞೂ ಅಂದ್ರೆ ಹೆಣ ಎತ್ತರ. ಕೊನೆಗೆ ಮಣ್ಣು ಮಾಡಕ್ ರೊಕ್ಕ ತಗೋತಾರ ಯಪ್ಪ ನಮಗ. ಅವ ಸತ್ತಂದ್ರ ಪೊಲೀಸರು ಗಂಡು ಮ್ಯಾನ್ ತಗೊಂಡಿರ್ತಾರ, ಡಬಕ್ ಅಂತ ಹಾರಿಸ್ತಾರ ಅವ್ರಿಗೆ. ನಮ್ಮ ರೈತರ ಸಾತ್ರ ಏನು ಯಾವ ಕಡೆ ತೆಗೆದೋಗಿ ರೈತರಿಗೇನ ಹಿಂಗ ನಡೆದದ, ಅವ್ರಿಗೆ ಹೆಂಗ್ರಿ ಏನ್ ಗೌರವ ಏನ್ ಇದು? ಅವ್ರನ್ನ ಆರಿಸ್ತಾರವ್ರ ಯಾರಪ್ಪ? ಹಾ, ಓಟಿಗೆ ರೊಕ್ಕ ತಗೋರಿಪ್ಪ. ಹೌದೌದು, ಎಟ್ ಕೊಡೋಣ? ಹಾ, 1000 ಕೊಡೋಣ. ಇಟ್ ರೊಕ್ಕ ತಗೊಂಡ ರಾಜ್ಯ ಹಾಳು ಮಾಡಕತ್ತಿದೀವಿ. ರೊಕ್ಕ ತಗೊಂಡ್ ಆತ್ಮೇರೆ ಇವತ್ತು ವಿಚಾರ ಮಾಡ್ರಿ, ನಿಮಗ 500 ಕೊಟ್ಟಾರಂದ್ರ ದಿನಕ್ಕೆ ಎಷ್ಟು ಪೈಸಾ ಬೀಳ್ತತಿ? ಒಂದು ದಿನಕ್ಕೆ 23 ಪೈಸಾ ತಗೊಂಡ, 23 ಪೈಸಾ ರೀ 500 ಕೊಟ್ಟಾರ ನಿಮ್ಗೆಲ್ಲರಿಗೂ. ಬರೇ 23 ಪೈಸಾ ತಗೊಂಡ ಇವತ್ತು 3 ರೂಪಾಯಿ ಕಿಲೋ ನಾವು ಕೊಡಾಕತ್ತಿದೀವಿ. ಇವತ್ತು ಹೇಳಿಕೆ ಕರೆ ಕೊಡೋಣ, 4 ರೂಪಾಯಿ ಕಿಲೋ ಕೊಡುತ್ತಕ ಈ ಪ್ರದೇಶ ಬಿಟ್ಟು ಹೋಗಂಗಿಲ್ಲ. ಯಾರು ಚಾಲೂ ಮಾಡ್ತೀರಿ ಫ್ಯಾಕ್ಟ್ರಿ ಚಾಲೂ ಮಾಡ್ರಿಪ್ಪ.
ಚಾಲು ಮಾಡ್ರೆ ಮ್ಯಾಲಿನ ಬೊಂಗಾನ ಹೊಕ್ಕತಿ. ಏನ್ ಹೊಕ್ಕತಿ? ಅದು ಹೊಕ್ಕತ್ತೆ. ಬೊಂಗ ಹೋದ್ರು ಹೋಗ್ಲಟ್ ಚಾಲು ಮಾಡ್ತಾನಂದ್ರ ಎರಡನೇ ನಂಬರ್ ಹೊಕ್ಕತ್ತೆ. ಯಾವ್ದ ಅದು? ತೂಕ ಮಾಡ್ತದೆ, ತೂಕನ ಹೋಗದ್ ಬಿಡ್ತಾನ. ಅದಕ್ಕಾಗಿ ನಮ್ಮ ರೈತ.